ಮಾನ್ಯ ಪ್ರಥಮ ಪ್ರಧಾನಿಯಾಗಿದ್ದಂಥ ನೆಹರೂರವರ ಕಾಲದಿಂದಲೂ Rahul Gandhi ಯ ಕಾಲದವರೆಗೆ ಅವರ ಕುಟುಂಬದ ಇತಿಹಾಸ ಏನು, ಮೀಸಲಾತಿಯ ಬಗ್ಗೆ ಅವರಿಗಿದ್ದ ಬದ್ಧತೆ ಏನು, ಅವರು ಮೀಸಲಾತಿಯ ಪರವಾಗಿದ್ರು ಅಥವಾ ವಿರುದ್ಧವಾಗಿದ್ರು ಅಂತಕ್ಕಂಥದ್ದು ಇದರಿಂದ ವ್ಯಕ್ತವಾಗುತ್ತೆ. It is a legacy of the Gandhi family against the reservation. Nineteen sixty one ನಲ್ಲಿ ಮಾನ್ಯ ನೆಹರೂರವರು ಹೇಳ್ತಾರೆ, ಈ ದೇಶದಲ್ಲಿ ಯಾವುದೇ ರೀತಿಯ ಮೀಸಲಾತಿಗಳಿಗೆ ನಾನು ವಿರುದ್ಧವಾಗಿದ್ದೇನೆ. ಯಾಕೆಂತಂದ್ರೆ ಇದರಿಂದ ಅಧಿಕಾರ ಮಾಡ್ತಕ್ಕಂಥದ್ದಿರಬಹುದು ಅಥವಾ ಅಭಿವೃದ್ಧಿ ಕಾರ್ಯಗಳಲ್ಲಿ ಕುಂಠಿತ ಆಗತ್ತೆ. ಅಷ್ಟು ಮಾತ್ರ ಅಲ್ಲ, ಒಂದು ಹೈ ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಆವತ್ತೇ ಹೇಳಿದ್ದಾರೆ. ಹಲವರಿಗೆ ಇದು ಗೊತ್ತಿರಲಿಲ್ಲ, ಅದು ಸ್ವಲ್ಪ ತಡವಾಗಿ ಬೆಳಕಿಗೆ ಬಂತು. ಕಳೆದ ಅಧಿವೇಶನದಲ್ಲಿ ಪ್ರಧಾನಮಂತ್ರಿಗಳು ಏನು ಮಾನ್ಯ ನೆಹರೂಜಿಯವರು ಆ ಕಾಲದಲ್ಲಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ರು, ಆ ಪತ್ರವನ್ನ ಸದನದಲ್ಲಿ ಪ್ರಸ್ತಾಪಿಸಿ ಪ್ರದರ್ಶನ ಮಾಡಿದ್ದಾರೆ. ಆದ್ರಿಂದ ಈಗ ಅದು ಎಲ್ಲರಿಗೂ ಗೊತ್ತಿದೆ. ಅದಾದ ನಂತರ ಇಂದಿರಾ ಗಾಂಧಿಯವರು ಅದೇ ರೀತಿಯಲ್ಲಿ ನಡ್ಕೊಂಡಿದ್ರು, ರಾಜೀವ್ ಗಾಂಧಿಯವರು ಅದೇ ರೀತಿಯಲ್ಲಿ ನಡ್ಕೊಂಡಿದ್ರು. ಈಗ ಅವರ ಪರಂಪರೆ, ಅವರ ಲೆಗಸಿ ಮಾನ್ಯ Rahul Gandhi ಕೂಡ ಅದನ್ನ ಪ್ರದರ್ಶನ ಮಾಡಿದ್ದಾರೆ. Rahul Gandhi ಅವರು ಈಗ ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಅಧಿಕೃತವಾಗಿ ವಿರೋಧ ಪಕ್ಷದ ಸ್ಥಾನ ಸಿಕ್ಕುವವರೆಗೆ ಅವರು ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಕೂಡ ವಹಿಸಿಕೊಳ್ಳಲಿಲ್ಲ. ಯಾಕೆ ಅಂತಂದ್ರೆ ಅವರಿಗೆಲ್ಲ ಅಧಿಕೃತ ಬೇಕು. ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ಕಳ್ಕೊಳ್ತು. ಆದರೆ ಹದಿನಾಲ್ಕರ ಚುನಾವಣೆಯಲ್ಲಿ ಐವತ್ತು ಸೀಟು ಕೂಡ ಗೆಲ್ಲಲಿಕ್ಕಾಗಲಿಲ್ಲ ಕಾಂಗ್ರೆಸ್. ಆಗ ಕೇವಲ ಫ್ಲೋರ್ ಲೀಡರ್ ಆಗಿ ಒಬ್ಬರನ್ನ ಮಾಡಬೇಕಾಯಿತು. ಆ ಫ್ಲೋರ್ ಲೀಡರು Rahul Gandhi ಯಾಕಾಗ್ಲಿಲ್ಲ? ಆವತ್ತು ಸ್ಕೇಪ್ ಗೋಟ್ ಮಾಡಲಿಕ್ಕೆ ಬೇರೆಯವರನ್ನ ಕರ್ನಾಟಕದ ಖರ್ಗೆಜಿ ಅವರನ್ನ ತಂದು ಆ ಜಾಗದಲ್ಲಿ ಕುಳಿಸಿದ್ರು. ಹತ್ತೊಂಬತ್ತಕ್ಕೆ ಮತ್ತೆ ಚುನಾವಣೆಗೆ ಹೋದ್ರು. ಆಗಲೂ ಕೂಡ ಅಧಿಕೃತ ವಿರೋಧ ಪಕ್ಷ ಆಗ್ಲಿಕ್ಕೆ ಕಾಂಗ್ರೆಸ್ಗೆ ಆಗಲಿಲ್ಲ. ಆಗೇನ್ ಮಾಡಿದ್ರು, ನಮ್ಮ ವೆಸ್ಟ್ ಬೆಂಗಾಲ್ನ ಚೌಧರಿ ಅಂತ ಅವರು, ಅವರನ್ನ ತಂದು ಫ್ಲೋರ್ ಲೀಡರ್ ಅಂತ ಕೊಟ್ರು. ಈಗ ಅಧಿಕೃತ ಆಗಿದ ತಕ್ಷಣ ಅವ್ರನ್ನೆಲ್ಲ ದೂರ ಹಾಕಿದ್ರು, ಇವರೇ ತಗೊಂಡ್ರು. ಅಂದ್ರೆ ಅಧಿಕಾರ ದಾಹ ಈ ನಕಲಿ ಗಾಂಧಿ ಫ್ಯಾಮಿಲಿಗೆ ಎಷ್ಟಿದೆ ಅಂತಕ್ಕಂಥದ್ದು ಇದರಿಂದ ಅರ್ಥ ಆಗತ್ತೆ. ಮಾತೆತ್ತಿದ್ರೆ ನಾವು ಸಂವಿಧಾನವನ್ನ ರಕ್ಷಣೆ ಮಾಡೋರು, ನಾವು ಸಾಮಾಜಿಕ ನ್ಯಾಯವನ್ನ ಕೊಡ್ತಕ್ಕಂಥವರು, ನಾವು ಯಾವಾಗಲೂ ಮೀಸಲಾತಿಯನ್ನ ಎತ್ತಿ ಹಿಡಿತೇವೆ ಅಂತ ಹೇಳ್ತಿದ್ರಿ.